ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಮಕರ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮಕರ ರಾಶಿ ಗ್ರಹಸ್ಥಿತಿಗಳನ್ನ ನೋಡೋಣ, ಲಕ್ಕಿ ಡೇಟ್ಸ್ಗಳನ್ನು ನೋಡೋಣ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ಏನೇನು ಬರುತ್ತೆ. ಪ್ರಾರಂಭದಲ್ಲಿ ಭಾದ್ರಪದ ಮಾಸವಾಗಿರ್ತಕ್ಕಂಥದ್ರಿಂದ ಗೌರಿ ಗಣೇಶ ಹಬ್ಬ ಬರುತ್ತೆ. ದ್ವಿತೀಯಾರ್ಧದಲ್ಲಿ ಪಕ್ಷಮಾಸ. ಪಕ್ಷಮಾಸ ಅಂದ ತಕ್ಷಣವೇ ಪಿತೃದೋಷ ಪರಿಹಾರಾರ್ಥವಾಗಿ, ಕುಜದೋಷ ಪರಿಹಾರಾರ್ಥವಾಗಿ ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂತಹ ಕೃತ್ರಿಮ ಬಾಧೆಗಳ ನಿವಾರಣೆಗೋಸ್ಕರವಾಗಿ ಪರಿಹಾರ ಮಾಡತಕ್ಕಂತಹ ಸಂದರ್ಭ. ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ಮ್ಯಾಕ್ಸಿಮಮ್ ಗ್ರಹಗಳು ಚಲನೆಯನ್ನು ಮಾಡ್ತವೆ, ಗ್ರಹಗಳ ಗೋಚಾರ ಚಲನೆ ಇದೆ. ಉದಾಹರಣೆಗೆ ಹದಿಮೂರನೇ ತಾರೀಕು ಸೆಪ್ಟೆಂಬರು ತುಲಾ ರಾಶಿಗೆ ಕುಜನ ಪ್ರವೇಶವಾಗತ್ತೆ. ಹದಿನಾಲ್ಕನೇ ತಾರೀಕು ಸಿಂಹ ರಾಶಿಗೆ ಶುಕ್ರನ ಪ್ರವೇಶವಾಗತ್ತೆ. ಹದಿನೈದನೇ ತಾರೀಕು ಬುಧನ ಪ್ರವೇಶ ಕನ್ಯಾ ರಾಶಿಗಾಗತ್ತೆ. ಹದಿನೇಳನೇ ತಾರೀಕು ಕನ್ಯಾ ರಾಶಿಗೆ ರವಿಯ ಪ್ರವೇಶವೂ ಆಗತ್ತೆ. ಸೊ ಬುಧಾದಿತ್ಯ ಯೋಗ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನು ಕೊಡ್ತಕ್ಕಂತಹ ಮಾಸ. ಹಾಗಾದ್ರೆ ಗ್ರಹಸ್ಥಿತಿಗಳು ಹೇಗಿದ್ದಾವೆ ಮಕರ ರಾಶಿಗೆ ನೋಡ್ತಾ ಹೋಗೋಣ. ರಾಹು ಎರಡನೇ ಮನೆಯಲ್ಲಿ, ಶನಿ ಮೂರರಲ್ಲಿ, ಗುರು ಆರರಲ್ಲಿ, ಶುಕ್ರ ಏಳರಿಂದ ಎಂಟು, ಅದೇ ರೀತಿಯಾಗಿ ರವಿ ಎಂಟರಿಂದ ಒಂಬತ್ತು, ಬುಧ ಎಂಟರಿಂದ ಒಂಬತ್ತು, ಕೇತು ಎಂಟನೇ ಮನೆಯಲ್ಲಿ, ಕುಜ ಎಂಟರಲ್ಲಿ. ಎಕ್ಸ್ಟ್ರೀಮ್ ಗುಡ್ ಗ್ರಹ ಸ್ಥಿತಿಗಳು. ಜ್ಯೋತಿಷಾತ್ಮಕವಾಗಿ ವಿಚಾರಣೆಯನ್ನು ಮಾಡ್ತಾ ಹೋಗುವಾಗ ಪ್ರತಿ ತಿಂಗಳು ಮನುಷ್ಯ ತನಗೇನೋ ಒಂದು ಒಳ್ಳೇದಾಗಬೇಕು ಅಂತ ಬಯಸ್ತಿರ್ತಾನೆ. ಹಾಗಾಗಿ ಮ್ಯಾಕ್ಸಿಮಮ್ ತನ್ನ ಸಮಯವನ್ನು ಭವಿಷ್ಯ ನೋಡೋದಕ್ಕೋಸ್ಕರವಾಗಿ ಮೀಸಲಿಡುತ್ತಾನೆ. ಸೊ ನನ್ನ ಪ್ರಕಾರವಾಗಿ ಮಕರ ರಾಶಿಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನು ತಂದುಕೊಡುತ್ತೆ ಅನ್ನುವಂಥದ್ದನ್ನು ಭಾವಿಸ್ತೇನೆ. ಈ ರಾಹು ಎರಡನೇ ಮನೆಯಲ್ಲಿರ್ತಕ್ಕಂಥದ್ರಿಂದ ಕುಂಭರಾಶಿಯಲ್ಲಿ ಇರ್ತಕ್ಕಂಥ ರಾಹು ಮಕರ ರಾಶಿಗೆ ಸ್ವಲ್ಪ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ವ್ಯಥಾ ಹಾಸ್ಪಿಟ್ಲ್ ಹೋಗೋ ಪರಿಸ್ಥಿತಿಗಳು ಬರ್ಬೋದು ಅನ್ನುವಂಥ ಒಂದು ಸಣ್ಣ ಇಂಡಿಕೇಶನ್ ಇದೆ. ಪರಿಹಾರಾರ್ಥವಾಗಿ ಧನ್ವಂತರಿ ಮಂತ್ರ, ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ. ಶನಿ ಮೂರನೇ ಮನೆಯಲ್ಲಿದ್ದಾರೆ. ಸೊ it means ಹಣದ ಯೋಗ, ಧನ ಬಲ ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ, ವ್ಯವಹಾರ ಕ್ಷೇತ್ರದಲ್ಲಿ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಪ್ರಾಪ್ತ ಮಾಡ್ಕೊಳ್ತೀರಿ. ಮೂರನೇ ಮನೆಯಲ್ಲಿರ್ತಕ್ಕಂಥ ಶನಿ ಉದ್ಯೋಗದಲ್ಲಿ ಏನೇ ತೊಂದರೆಗಳು ಬಂದರೂ ಕೂಡ ನಿವಾರಣೆ ಮಾಡ್ತಾನೆ, ಬರದೇ ಇದ್ದ ಹಾಗೆ ಕಾಪಾಡ್ಕೊಳ್ತಾನೆ ನಿಮ್ಮನ್ನ. ಮತ್ತು ಪ್ರಮೋಷನ್ ಇನ್ಕ್ರಿಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥವ್ರಿಗೆ ಪ್ರಮೋಷನ್ ಇನ್ಕ್ರಿಮೆಂಟ್ ಸಿಗುವಂತಹ ಯೋಗ ಇದೆ. ಗುರು ಆರನೇ ಮನೆಯಲ್ಲಿದ್ದಾನೆ ಅಂದುಕೊಂಡು ಕೆಲಸಗಳು ಸಕಾಲಕ್ಕಾಗತ್ತಾ ಅಂತ ಕೇಳಿದ್ರೆ ಅಷ್ಟು ಈಸಿಯಾಗಿ ಆಗೋದಿಲ್ಲ, ನಿಧಾನಕ್ಕಾಗತ್ತೆ. ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಕಡಿಮೆ ಮಾಡ್ಕೊಂಬಿಡಿ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಈಸಿಯಾಗಿ ಎಲ್ಲ ಕೆಲಸಗಳು ಇನ್ ಟೈಮ್ಗೆ ಆಗ್ಬಿಡತ್ತಾ ಅಂತ ಕೇಳಿದ್ರೆ ಸ್ವಲ್ಪ ಡಿಲೇ ಆಗತ್ತೆ, ಬಟ್ ಆಗತ್ತೆ. Because ಕರ್ಮಕಾರಕನೂ ಆಯುಷ್ಯಕಾರಕನೂ ಆಗಿರ್ತಕ್ಕಂತಹ ಶನಿ ಪರಮಾತ್ಮ ಮೂರನೇ ಮನೆಯಲ್ಲಿರೋದ್ರಿಂದ ಮಕರ ರಾಶಿಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಗಳು ಆಗೋದಿಲ್ಲ.
ಇನ್ನು ಶುಕ್ರ ಏಳನೇ ಮನೆಯಿಂದ ಎಂಟನೇ ಮನೆಗೆ ವಿವಾಹಾದಿ ಮಂಗಳ ಕಾರ್ಯಗಳ ಯೋಗ ದ್ವಿತೀಯಾರ್ಧದಲ್ಲಿ ಪ್ರಾಪ್ತವಾಗತ್ತೆ. ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು ಸಿಗತ್ತೆ. ಧನಯೋಗ, ಧನಪ್ರಾಪ್ತಿ, ಧನಲಾಭ ಅನ್ನುವಂಥದ್ದು ಮಕರ ರಾಶಿಯವರಿಗೆ ಉಂಟಾಗತ್ತೆ. ಶೇರ್ ಮಾರ್ಕೆಟ್ಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಬಹುದು. ನಿಸ್ಸಂದೇಹವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಶೇರ್ ಮಾರ್ಕೆಟ್ ಲಾಭ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಇನ್ನು ರವಿ ಎಂಟನೇ ಮನೆಯಿಂದ ಒಂಬತ್ತನೇ ಮನೆಗೆ ಹೋಗ್ತಾನೆ. ಭಾಗ್ಯಸ್ಥಾನದಲ್ಲಿ ರವಿ, ಹಾಗಾಗಿ ನಿಮ್ಮ ವರ್ಚಸ್ಸು ಹೆಚ್ಚಾಗತ್ತೆ. ಹೊಸ ಹೊಸ ಕೆಲಸಗಳು ನಿಮಗೆ ಆರ್ಡರ್ ಬರುತ್ತೆ, ಆಫರ್ಗಳು ಬರುತ್ತೆ, ಅವಕಾಶಗಳ ಸುರಿಮಳೆ ಇರುತ್ತೆ. ಇರುವಂತಹ ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ಪ್ರಾರಂಭದಲ್ಲಿ ನಾನು ಹೇಳಿದೆ, ರಾಹು ಕೂಡ ದ್ವಿತೀಯದಲ್ಲಿರೋದ್ರಿಂದ ಆ್ಯಂಡ್ ಅಷ್ಟಮ ರವಿ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಕೇರಿಂಗ್ ಬೇಕು. ಅದಕ್ಕೋಸ್ಕರವಾಗಿ ಮಹಾಮೃತ್ಯುಂಜಯ ಮಂತ್ರ ಈ ಥರದ್ದನ್ನು ಹೇಳ್ಕೋಬೇಕು. ಬುಧ ಎಂಟನೇ ಮನೆಯಿಂದ ಒಂಬತ್ತನೇ ಮನೆಗೆ, ಇದು ಒಳ್ಳೆ ರಿಸಲ್ಟು ಅಥವಾ ಒಳ್ಳೆ ಪೊಸಿಷನ್. ಯಾಕೆ ಅಂತ ಕೇಳಿದರೆ, ಬುಧ ಎಂಟರಲ್ಲಿದ್ದಾಗ ನಿಮಗೆ ಒಳ್ಳೊಳ್ಳೆ ಯೋಚನೆಗಳನ್ನ ಕೊಡ್ತಾನೆ. ಎಲ್ಲಿ ನಾನು ಹೂಡಿಕೆ ಮಾಡ್ಬೋದು, ಎಲ್ಲಿ ಕೆಲಸ ಮಾಡ್ಬೋದು, ಎಲ್ಲಿ ನನಗೆ ಲಾಭ ಆಗತ್ತೆ, ಯಾವ ಕ್ಷೇತ್ರದಲ್ಲಿ ನನಗೆ ಜಯ ಆಗತ್ತೆ, ಇದನ್ನೆಲ್ಲವನ್ನ ತಿಳಿಸಿಕೊಡ್ತಕ್ಕಂತಹ ಸ್ಥಾನ. ಸೊ ಅಷ್ಟಮದಲ್ಲಿದ್ದಾಗ, ಒಂಬತ್ತನೇ ಮನೆಯಲ್ಲಿದ್ದಾಗ ಕೂಡ ಏನಂತಹ ಮೇಜರ್ ಡ್ರಾಬ್ಯಾಕ್ ಏನೂ ಇಲ್ಲ ನಿಮಗೆ. ಅಂದ್ಕೊಂಡಿರ್ತಕ್ಕಂತಹ ಕೆಲಸಗಳಲ್ಲಿ ಸ್ವಲ್ಪ ಫಿಫ್ಟಿ ಫಿಫ್ಟಿ ಆಗ್ತಾ ಹೋಗುತ್ತೆ. ಬಟ್ ಫಸ್ಟ್ ಹಾಫ್ ಮಾತ್ರ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಇರ್ತಕ್ಕಂಥದ್ರಿಂದ, ಬುಧಾದಿತ್ಯ ಯೋಗ ಇರ್ತಕ್ಕಂಥದ್ರಿಂದ ನಿಮಗೆ ಲಾಭ ಆಗತ್ತೆ, ಜಯ ಸಿಗತ್ತೆ. ಯಾವುದೇ ಕೆಲಸ ಮಾಡ್ತಾ ಇರಿ, ಅಲ್ಲಿ ಒಂದಷ್ಟು ಒಳ್ಳೊಳ್ಳೆ ರಿಸಲ್ಟನ್ನು ಪ್ರಾಪ್ತ ಮಾಡ್ಕೊಳ್ತೀರಿ. ಕೇತು ಎಂಟನೇ ಮನೆಯಲ್ಲಿದ್ದಾನೆ, ಹಾಗಾಗಿ ಮಕ್ಕಳಿಂದ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮಕ್ಕಳು ಓದಲಿ ಅಥವಾ ಉದ್ಯೋಗ ಮಾಡಲಿ ಅಥವಾ ಸಂಪಾದನೆ ಮಾಡಲಿ, ಈ ಥರದ ಎಕ್ಸ್ಪೆಕ್ಟೇಷನ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಮಕ್ಕಳ ವಿಷಯದ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಕುಜ ಎಂಟನೇ ಮನೆಯಲ್ಲಿರ್ತಾನೆ. ಭೂಮಿ ವ್ಯಾಪಾರ ಮಾಡ್ತಕ್ಕಂಥವ್ರು ಅಥವಾ ಭೂಮಿ ಕೊಂಡ್ಕೊಳ್ತಕ್ಕಂಥವ್ರು ಕೇರ್ಫುಲ್ ಆಗಿರಿ, ನಿಮಗೆ ನಷ್ಟವಾಗುವ ಸಾಧ್ಯತೆಗಳು ಬರಬಹುದು. ಅದರ್ವೈಸ್ ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಗಳಿಲ್ಲ. ಹಾಗಾದರೆ ಲಕ್ಕಿ ಡೇಟ್ಸ್ಗಳು ಯಾವ್ಯಾವುದು ನಿಮಗೆ ಅಂತ ಯೋಚನೆ ಮಾಡ್ತಾ ಹೋಗೋದಾದರೆ ಎರಡು, ಎಂಟು, ಹನ್ನೆರಡು, ಹದಿನಾರು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು. ಎರಡನೇ ತಾರೀಕು, ಎಂಟನೇ ತಾರೀಕು, ಹನ್ನೆರಡು, ಹದಿನಾರು, ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್. ಈ ಡೇಟ್ಗಳಲ್ಲಿ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳಿ, ಅಥವಾ ಮೇನ್ ಮೇನ್ ಕೆಲಸಗಳು ಯಾವ್ಯಾವ್ದು ಇದೆಯೋ ಅದನ್ನೆಲ್ಲ ಈ ಸಂದರ್ಭದಲ್ಲಿ ಮಾಡ್ಕೊಳ್ಳಿ. ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು ನಿಮ್ಮದಾಗತ್ತೆ. ಇನ್ನು ಎಂಟನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಪಕ್ಷಮಾಸ ಇದೆ. ಹಾಗಾಗಿ ಯಾರು ಕಾಲವಾಗಿ ಹೋಗಿದ್ದಾರೋ, ಯಾರಿಗೆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ತಿಲ್ಲ ಅಥವಾ ವ್ಯವಹಾರದಲ್ಲಿ ಸಕ್ಸಸ್ ಆಗ್ತಿಲ್ಲ, ನನಗೆ ಉದ್ಯೋಗ ಸಿಗ್ತಿಲ್ಲ, ಮದುವೆ ಆಗ್ತಿಲ್ಲ ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲ, ಈ ಥರದ ಹಲವು ಸಮಸ್ಯೆಗಳಲ್ಲಿ ಯಾರು ಬಳಲ್ತಾ ಇದ್ದೀರೋ, ಪಕ್ಷಮಾಸದ ಆಚರಣೆಗಳು ನಿಮ್ಮಲ್ಲಿದೆಯೋ ಅವರು ಪಕ್ಷಮಾಸದಲ್ಲಿ ನಿಮ್ಮ ಹಿರಿಯರು ಯಾವ ತಿಥಿಗಳಲ್ಲಿ ತೀರಿ ಹೋಗಿದ್ದಾರೋ ಆ ತಿಥಿಯಲ್ಲಿ ಎಡೆ ಮಾಡ್ತಕ್ಕಂಥದ್ದು, ಅಥವಾ ಪ್ರಾಯಶ್ಚಿತ್ತ ತಿಲಹೋಮ ತ್ರಿಪಿಂಡಿ ಶ್ರಾದ್ದಾದಿಗಳು, ಮೋಕ್ಷನಾರಾಯಣ ಬಲಿ, ಇದನ್ನೆಲ್ಲ ನದಿ ತೀರಗಳಲ್ಲಿ ಮಾಡ್ತಕ್ಕಂಥದ್ದು. ಶ್ರೀರಂಗಪಟ್ಟಣ, ಗೋಕರ್ಣ, ರಾಮೇಶ್ವರಮು, ಕಾಶಿ ಈ ಥರದ ಪುಣ್ಯಕ್ಷೇತ್ರಗಳಲ್ಲಿ ಈ ಥರದ ಕಾರ್ಯಗಳನ್ನು, ಪಿತೃ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಪಿತೃ ಕಾರ್ಯದಿಂದ ನೀವು ದೋಷ ವಿಮುಕ್ತರಾಗಿ ನಿಮ್ಮ ಜೀವನದಲ್ಲಿ ಸಕ್ಸಸ್ಫುಲ್ ಲೈಫನ್ನು ಕಂಡುಕೊಳ್ತಕ್ಕಂಥದ್ದು. ಇಲ್ಲ ನನ್ನ ಕೈಲಿ ಆಗೋದಿಲ್ಲ, ನಾನು ಮಾಡ್ತಾ ಇಲ್ಲ ಅನ್ನುವ ಪರಿಸ್ಥಿತಿಲಿ ಏನು ಮಾಡಬೇಕು ಹೇಳ್ಕೊಳ್ಳಿ. ಅನಾದಿ ನಿಧನೋ ದೇವ ಶಂಖಚಕ್ರ ಗದಾಧರ ಅಕ್ಷಯ ಪುಂಡರೀಕಾಕ್ಷು ಪ್ರೇತ ಮೋಕ್ಷ ಪ್ರದೋಭವ. ಈ ಮಂತ್ರ ಹೇಳ್ಕೊಳ್ಳಿ. ಅನಾದಿ ನಿಧನೋ ದೇವ ಶಂಖಚಕ್ರ ಗದಾಧರ ಅಕ್ಷಯ ಪುಂಡರೀಕಾಕ್ಷೋ ಪ್ರೇತಮೋಕ್ಷ ಪ್ರದೋಭವ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ, ತುಂಬ ಚೆನ್ನಾಗಿರ್ತೀರಿ. ಈ ಪಕ್ಷಮಾಸದಲ್ಲಿ ನಿಮಗೆ ವಿಶೇಷವಾಗಿ ಎಲ್ಲ ಪಿತೃದೇವತೆಗಳು, ನಿಮ್ಮ ಕುಟುಂಬದ ಹಿರಿಯರು ಯಾರು ಕಾಲವಾಗಿ ಹೋಗಿದ್ದಾರೋ ಅವರೆಲ್ಲರ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ. ಸಂತೋಷದಾಯಕವಾಗಿ ಸಕಾಲಕ್ಕೆ ಮದುವೆ, ಉದ್ಯೋಗ, ವಿದ್ಯೆ, ಸಂಪತ್ತು ಇದೆಲ್ಲ ಪ್ರಾಪ್ತವಾಗುತ್ತೆ. ಪಿತೃದೋಷ ಇದ್ದರೆ ಅವೆಲ್ಲ ಡಿಲೇ ಆಗ್ತಾ ಹೋಗುತ್ತೆ. ಹಾಗಾಗಿ ಪಿತೃದೋಷ ವಿಮೋಚನೆ ಮಾಡ್ಕೊಳ್ಳಿ, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಒಟ್ಟಾರೆಯಾಗಿ ತುಂಬ ಚೆನ್ನಾಗಿರ್ತಕ್ಕಂಥದ್ದೇ ಮಕರ ರಾಶಿ. ಬುಧಾದಿತ್ಯ ಯೋಗ ಇದೆ. ಒಂದೆರಡು ಗ್ರಹಗಳು ಆರೋಗ್ಯ ದೃಷ್ಟಿಯಿಂದ, ಭೂಮಿ ವ್ಯಾಪಾರ ದೃಷ್ಟಿಯಿಂದ ಒಂದಷ್ಟು ತೊಂದರೆಗಳು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಚೆನ್ನಾಗಿದೆ. ಶುಭವಾಗಲಿ. ಇದು ಮಕರ ರಾಶಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.